ಇದು ಸರ್ಟಿಫೈಡ್ ಮಾಡ್ಕೊಡ್ತೀವಿ.
ಎಲ್ಲಿದೆ? ಕೋರ್ಟ್ ಗೊತ್ತಾ?
ಕೊಡಿ ಒರಿಜಿನಲ್ ಅಂತೆ.
ಅಲ್ಲಲ್ಲ, ಸರ್ಟಿಫೈಡ್ ಮಾಡ್ಕೊಡ್ತೀವಿ.
ಇಲ್ಲ, ನೀವು ಒರಿಜಿನಲ್ ಕಾಪಿ ತರಿಸಿ.
ಸರ್ಟಿಫೈಡ್ ಮಾಡ್ಕೊಡ್ತೀವಿ.
ಸರ್ಟಿಫೈಡ್ ತಗೊಂಬನ್ನಿ ಸರ್.
ಸರ್ಟಿಫೈಡ್ ತಗೊಬನ್ನಿ. ಕೋರ್ಟ್ಗೆ ಹೋಗಕ್ ಬೇಕು ಸರ್ಟಿಫೈಡ್.
ನೀವು ಮಾಡಿ ಸರ್.
ಒರಿಜಿನಲ್ ಕಾಪಿ ಇಲ್ಲ.
ನೀವು ಮಾಡಿ ಸರ್.
ಕೊಟ್ರೆ ಇದಕ್ಕೆ ಹೋಗ್ಬೇಕು ನಾವು, ಕೋರ್ಟ್ಗೆ ಹೋಗ್ಬೇಕಂದ್ರೆ ಜೆರಾಕ್ಸ್ ಇದು.
ಜೆರಾಕ್ಸ್ ಇದು. ಇದು ಬೇಡ ಇದು.
ಇದು ತಗೊಳಕ್ಕೆ ಇನ್ನು 2 ದಿನ ಬೇಕು.
ಕಾಪಿ ಕೊಡಿ, ಸೈನ್ ಹಾಕಿರೋ ಕಾಪಿ ಕೊಡಿ. ಸೈನ್ ಹಾಕಿರೋ ಕಾಪಿ ಕೊಡಿ ಈಗ.
ಕಾಪಿ ಕೊಡಿ, ಇಲ್ಲ ಅಂದ್ರೆ ಇದನ್ನ ನಮ್ಗೆ ಜಾರಿ ಮಾಡಿ.
ಅಲ್ಲಿವರೆಗೂ ಬಿಡಿ.
ಕಾಪಿ ಎಲ್ಲಿ ತಂದು ಕೊಡ್ತೀರಿ ಅಲ್ಲಿ ರಿಸೀವ್ಡ್ ಹಾಕಿ ನಾವು
ತಂದು ಕೊಡ್ತೀರೋ, ನಾವು ಸೈನ್ ಹಾಕ್ತೀವಿ, ಅಲ್ಲಿ ಸ್ಟಾಪ್ ಮಾಡ್ತೀವಿ.
ಅಲ್ಲಿವರೆಗೂ ನೀವು ತಡೆಯೋಗಿಲ್ಲ. ನೀವು ಒರಿಜಿನಲ್ ಕಾಪಿ ತರಿಸಿ ನಮ್ಮನ್ನ ಬಿಡಿ.
ಕೋರ್ಟ್ ಅಕ್ಸೆಪ್ಟ್ ಮಾಡೋದಿಲ್ಲ ಸರ್ ಲೀಗಲಿ.
ಬಿಡಿ ಸರ್, ನಿಮ್ ಸ್ಟೇಷನ್ಗಳಿಗೆ ಬೆಂಕಿ ಇಕ್ತಿದಾರೆ, ಅದಕ್ಕೆ ಬಂದೋಬಸ್ತ್ ಇಲ್ಲ. ನಮಗೇನ್ ಬಂದೋಬಸ್ತ್ ಮಾಡವಲ್ರಿ? ಚನ್ನಪಟ್ಟಣದಲ್ಲಿ ನೋಟಿಸ್ ಕೊಡ್ಲಿಕ್ಕೆ ಹೋದ್ರ ಕೆರೆ ಬೀದಿಲಿ ಸಾಬ್ರುಗಳು ಹೊಡೆದು ಕಳಿಸ್ತಾರೆ, ಅವ್ರಿಗೆ ಬಂದೋಬಸ್ತ್ ಇಲ್ಲ, ನಮಗೇನ್ ಬಂದೋಬಸ್ತ್ ಕೊಡವಲ್ರಿ ನೀವು?
ಇಲ್ಲ.
ಕಮಿಷನರ್ ಕಾರ್ ಮಾಡಿ ಬೆಂಕಿ ಹಾಕ್ತಾವ್ರೆ.
ಕಾಯ್ತಾ ಇದ್ದೀನಿ ಅದಕ್ಕೇನೆ.
ನಮಗ್ ಬಂದೋಬಸ್ತ್ ಮಾಡ್ತೀರಿ ನೀವು.
ಕಾಪಿ ಕೊಡಿ, ಸೈನ್ ಹಾಕಿ.
ಸರ್ಟಿಫೈ ಮಾಡಿದ್ದಾರೆ ಅಷ್ಟೇ.
ಅಣ್ಣ, ಫೋನ್ ತಗೊಳ್ಳಿ, ಫೋನ್ ತಗೊಳ್ಳಿ ಸರ್, ಫೋನ್ ತಗೊಳ್ಳಿ, ಫೋನ್ ತಗೊಳ್ಳಿ. ಸೈಡ್ಗೆ.
ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ತೊಗಲಕ್ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ.
ಹಾಕಿದ್ದಾರೆ, ಹಾಕಿದ್ದಾರೆ.
Time sir.
Time, time.
ಇದು ಯಾವ್ದು? ಇದು ನಿಡ್ಗಟ್ಟನ?
ನಿಡ್ಗಟ್ಟ ಸರ್.
Exit 5 exit.
ಎಲ್ಲ 30 ಕೇಸ್ಗಳು ಎಲ್ಲ ಬಿಡುಗಡೆ ಆಗಿದೆ. ಯಾವುದು ಇದಿಲ್ಲ.
ಯಾವ ಕೇಸ್ ಇಲ್ಲ ಅವ್ರ ಮೇಲೆ.
ನೀವು ಮಾಡಿದಂತ ಈ ಆದೇಶನ ನಾವೇನಾರ ಕೋರ್ಟ್
ತಗೊಂಡೋದ್ರೆ ಅಲ್ಲ, ತಗೊಂಡೋದ್ರೆ
ಆದೇಶ ಮಾಡ್ಬೇಕಾದಾಗ ಏನು ಒಂದು ಪ್ರೊಸೀಜರ್ ಇದೆ ಅನ್ನೋದು ನಿಮ್ಗಾರು ಗೊತ್ತಿಲ್ವಾ?
ಅಲ್ಲ, ಈಗ ಪೊಲೀಸ್ನವ್ರಿಗೆ ಮಾಹಿತಿ ತಗೊಳ್ದೇನೆ
ತಗೊಳ್ಳದೆ DC ಅವರು ಆರ್ಡರ್ ಮಾಡಿದ್ದಾರೆ. ಇದು ಖಂಡಿತ ಖಂಡನೀಯ ಇದು.
ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ನಿಮ್ಮ DSP ಆದೇಶ ಮಾಡಿದಂತವ್ರು ಯಾರೇ ಆದ್ರೂ ಇದಕ್ಕೆ ಪ್ರತಿಫಲ ಅನುಭವಿಸಲೇಬೇಕಾಗತ್ತೆ. ಇದನ್ನ ನಾವು ಇವತ್ತು ಹೇಳ್ತಾ ಇದೀವಿ. ಕಾನೂನಾತ್ಮಕವಾಗಿ ಇದನ್ನ ನೀವು ಮಾಡೇ ಮಾಡ್ತೀವಿ.
ನಾವು ರಾಮನಗರ ಹೋಗ್ಬೇಕು.
ಆಯ್ತು, ಕಳ್ಸ್ಕೊಡ್ತೀನಿ, ಕಳ್ಸ್ಕೊಡ್ತೀನಿ, ಕಳ್ಸ್ಕೊಡ್ತೀನಿ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸೂರ್ಯ, ಸೂರ್ಯ.
ನೋಡಿ, ವಕಾಲತ್ ಸ್ವಲ್ಪ ಸರ್, ವಕಾಲತ್ತು ತಗೊಂಡು ಬಂದಿದ್ದೀವಿ ನಾವು. ಒಳ್ಳೆ ಬಿಡಿಸ್ಬೇಕು ಅಂತ ಹೇಳಿ ವಕಾಲತಿ ಸಿಗ್ನೇಚರ್ ಮಾಡಿಕೊಂಡು ಒಂದು 100 ವಕಾಲತ್ ತಗೊಂಡ್ಬಂದಿದ್ದೀವಿ ನಾವು. ಸೊ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ನಮ್ಮ ಶಾಂತ ರೀತಿಯಾದಂಥ ವಕಾಲತ್ತಿಗೆ ಅವ್ರು ಬಿಡಿಸ್ಕೊಂಡು ಹೋಗಬೇಕು ಅಂತ ಹೇಳುವಂಥ ವಕೀಲರುಗಳು ಕೂಡ ಇವತ್ತು ಬಿಡಲಿಲ್ಲ, ಅಡ್ವೊಕೇಟ್ಗಳನ್ನು ಕೂಡ ಬಿಡ್ತಾ ಇಲ್ಲ. ಈ ರೀತಿಯ ದಬ್ಬಾಳಿಕೆ ಕಾಂಗ್ರೆಸ್ಸಿನ ತುಷ್ಟೀಕರಣ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇದಕ್ಕೆ ಕಾಂಗ್ರೆಸ್ಸಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು.
ಅವರೇ ನಾಶ ಆಗ್ತಾರೆ.
ಸರ್, ಸ್ವಲ್ಪ ಈ ಕಡೆ ಪ್ರಮೋದ್ ಸರ್.
ಇವತ್ತಾದ್ರೆ ಇದರಲ್ಲಿ ನೋಟಿಸ್ ನಲ್ಲಿ ಒಂದು 30 ಕೇಸ್ಗಳು ಹಾಕಿದ್ದಾರೆ. 30 ಕೇಸ್ನಿಂದ ನಿರ್ದೋಷ ಆಗಿದೆ ನಾನು. ಸುಳ್ಳು ಸುಳ್ಳು ಇದು ಮಾಡ್ತಾರೆ, ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ. ಈಗ ಈ ರೀತಿಯ ತಪ್ಪು ದಾರಿಗೆ ಎಳೆದು ಪ್ರಮೋದ್ ಮುತಾಲಿಕ್ ನೀವು ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡಕ್ ಆಗುದಿಲ್ಲ. ಸಂವಿಧಾನ ಹಕ್ಕು ಕೊಟ್ಟಿದೆ ನಮಗೆ. ಸೊ ನಮ್ಮನ್ನ ತಡೆಯಲಾರದಷ್ಟು ಇವತ್ತು ನಿಮ್ಮ ಹತ್ರ ಶಕ್ತಿ ಇಲ್ವಾ? ಇವತ್ತು ಗಣೇಶೋತ್ಸವದ ಮೇಲೆ ಕಲ್ಲೆಸೆದಂತ ಆ ಕಿಡಿಗೇಡಿಗಳನ್ನ ಶೂಟ್ ಅಟ್ ಸೈಟ್ ಮಾಡಬೇಕು. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದಲ್ಲಿ ಅನ್ನ ತಿಂದು ಇವತ್ತು ನಮ್ಮ ದೇವಸ್ಥಾನಗಳ ನಮ್ಮ ಗಣೇಶನ ಮೇಲೆ ಕಲ್ಲೆಸೆತಾರಂತಂದ್ರೆ ಎಷ್ಟು ಸೊಕ್ಕರಿ ಇವರಿಗೆ, ಎಷ್ಟು ಇವತ್ತು ಇವ್ರ ಕೊಬ್ಬಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಂಥವ್ರನ್ನ ಬೆಳೆಸ್ತಾ ಇದ್ದಾರೆ ನೀವು? ಕಲ್ಲೆಸೆಯೋರ್ನ, ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಹೇಳುವಂತವ್ರನ್ನ, ಪ್ಯಾಲೆಸ್ಟೈನ್ ಧ್ವಜವನ್ನ ಅವತ್ತು ಹಿಡ್ಕೊಂಡು ಓಡಾಡುವಂತವ್ರು. ಪ್ಯಾಲೆಸ್ಟೈನ್ಗೆ ಕರ್ನಾಟಕದ ಮುಸ್ಲಿಮರಿಗೆ ಸಂಬಂಧ ಏನ್ರಿ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರ ಮೇಲೆ ಅವ್ರನ್ನ ಬೆಳೆಸ್ತಾ ಇದ್ರಿ ನೀವು. ಅವರನ್ನ ಗುಂಡು ಹೊಡೆದಿಲ್ಲ, ಅವ್ರು ಗುಂಡು ಹೊಡೆದು ಅವರನ್ನ ತಡಿಬೇಕು. ಅದು ಬಿಟ್ಟು
ನಾವು ಕಳೆದ 50 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಈ ದೇಶದಲ್ಲಿ. ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಗಲಾಟೆ ಆಗುವುದೂ ಇಲ್ಲ. ಇವತ್ತಾದ್ರೆ ಇದರಲ್ಲಿ ನೋಟಿಸ್ನಲ್ಲಿ ಒಂದು 30 ಕೇಸ್ಗಳು ಹಾಕಿದ್ದಾರೆ. 30 ಕೇಸ್ನಿಂದ ನಿರ್ದೋಷ ಆಗಿದೆ ನಾನು. ಸುಳ್ಳು ಸುಳ್ಳು ಇದು ಮಾಡ್ತಾರೆ, ತಪ್ಪು ದಾರಿಗೆಳಿತಾ ಇದ್ದಾರೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ. ಈಗ ಈ ರೀತಿಯ ತಪ್ಪು ದಾರಿಗೆ ಎಳೆದು ಪ್ರಮೋದ್ ಮುತಾಲಿಕ್ ನೀವು ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡಕ್ ಆಗುದಿಲ್ಲ. ಸಂವಿಧಾನ ಹಕ್ಕು ಕೊಟ್ಟಿದೆ ನಮಗೆ. ಸೊ ನಮ್ಮನ್ನ ತಡೆಯಲಾರದಷ್ಟು ಇವತ್ತು ನಿಮ್ಮ ಹತ್ರ ಶಕ್ತಿ ಇಲ್ವಾ? ಇವತ್ತು ಗಣೇಶೋತ್ಸವದ ಮೇಲೆ ಕಲ್ಲೆಸೆದಂತ ಆ ಕಿಡಿಗೇಡಿಗಳನ್ನ ಶೂಟ್ ಅಟ್ ಸೈಟ್ ಮಾಡಬೇಕು. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದಲ್ಲಿ ಅನ್ನ ತಿಂದು ಇವತ್ತು ನಮ್ಮ ದೇವಸ್ಥಾನಗಳ ನಮ್ಮ ಗಣೇಶನ ಮೇಲೆ ಕಲ್ಲೆಸಿತಾರಂತಂದ್ರೆ ಎಷ್ಟು ಸೊಕ್ಕರಿ ಇವರಿಗೆ, ಎಷ್ಟು ಇವತ್ತು ಇವ್ರ ಕೋಪಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಂಥವ್ರನ್ನ ಬೆಳೆಸ್ತಾ ಇದ್ದಾರೆ ನೀವು? ಕಲ್ಲೆಸೆಯೋರ್ನ, ಪ್ಯಾಲೆಸ್ತೈನ್ ಜಿಂದಾಬಾದ್ ಅಂತ ಹೇಳುವಂತವ್ರನ್ನ, ಪ್ಯಾಲೆಸ್ತೈನ್ ಧ್ವಜವನ್ನ ಅವತ್ತು ಹಿಡ್ಕೊಂಡು ಓಡಾಡುವಂತವ್ರು. ಪ್ಯಾಲೆಸ್ತೈನ್ಗೆ ಕರ್ನಾಟಕದ ಮುಸ್ಲಿಮರಿಗೆ ಸಂಬಂಧ ಏನ್ರಿ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರ ಮೇಲೆ ಅವ್ರನ್ನ ಬೆಳೆಸ್ತಾ ಇದ್ರಿ ನೀವು. ಅವರನ್ನ ಗುಂಡು ಹೊಡೆದಿಲ್ಲ, ಅವ್ರ ಗುಂಡು ಹೊಡೆದು ಅವರನ್ನ ತಡಿಬೇಕು. ಅದು ಬಿಟ್ಟು ನಾವು ಕಳೆದ 50 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಈ ದೇಶದಲ್ಲಿ. ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಗಲಾಟೆ ಆಗುವುದೂ ಇಲ್ಲ. ಅವರು ಕೂಡ ನಾವು ಯಾರು ಏನು ಯಾತಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಅನ್ನೋದು ಯೋಚನೆ ಮಾಡಬೇಕು. ಯಾರ್ದೋ ಸರ್ಕಾರ ಇದ್ದರೆ ಅವ್ರ ಮಾತು ಕೇಳಿಕೊಂಡು ನಾವು ಮಾಡಬಾರ್ದು. ಕಾನೂನು ಏನು ಹೇಳುತ್ತೆ ಅದನ್ನು ಮಾಡಿ, ಕಾನೂನನ್ನು ಪರಿಪಾಲಿಸಿ, ದೇಶ ಧರ್ಮದ ಬಗ್ಗೆ ಯೋಚನೆ ಮಾಡಿ. ಇವತ್ತು ನಮ್ಮ ಗಣೇಶನ, ಸಾರ್ವಜನಿಕ ಗಣೇಶನ ಮೇಲೆ ಕಲ್ಲೆಸಿದ್ದಾರೆ. ನಾಳೆ ಮನೆ ಒಳಗಡೆಗೆ ಹೊಕ್ಕು ಹೊಡೆಯುವಂತ ಮಾನಸಿಕತೆ ಡೆವಲಪ್ ಆಗುತ್ತೆ. ಸೊ ಇಂಥ ದುಷ್ಟ ಶಕ್ತಿಗಳು, ಇಂಥ ಸಮಾಜ ಕಂಟಕರನ್ನ, ಇಂಥ ದೇಶದ್ರೋಹಿಗಳನ್ನ ತಡೀದೇ ಇದ್ದರೆ ಬಹಳ ಗಂಭೀರ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ನನ್ನ ಜೊತೆಗೆ ಸೀನಿಯರ್ ಲಾಯರ್ ಬಂದಿದ್ದಾರೆ, ಅಮೃತೇಶ್ ಅಂತ ಹೇಳಿ, ಮತ್ತು ನಮ್ಮ ರಮೇಶ್ ಗೌಡರು ಬಂದಿದ್ದಾರೆ, ಉಮೇಶ್ ಗೌಡರು ಬಂದಿದ್ದಾರೆ, ನಮ್ಮ ಮಂಜುನಾಥ ಬೆಂಗಳೂರು ಮಹಾನಗರ ಅಧ್ಯಕ್ಷರು ವಕೀಲರು ಬಂದಿದ್ದಾರೆ. ಸೊ ಇವರೆಲ್ಲರೂ ಬಂದಿದ್ದು ಉದ್ದೇಶ ಮದ್ದೂರಿನ ನಮ್ಮ ಕಾರ್ಯಕರ್ತರು ಬಿಡಿಸ್ಕೊಂಡು ಹೋಗ್ಬೇಕು, ಅವರಿಗೆ ವಕಾಲತನ್ನು ಸಿಗ್ನೇಚರ್ ಮಾಡ್ಕೊಂಡು ಹೋಗ್ಬೇಕು ಅಂತಂದೇ ಬಂದಿದ್ದೀವಿ. ನಾವು ಯಾವುದೇ ರೀತಿ ಗಲಾಟೆಗೆ ಬಂದಿಲ್ಲ.
ಘಟನೆ ಆದಾಗೆಲ್ಲ ನಿಮಗೆ ನಿರ್ಬಂಧ ವಿಧಿಸ್ತಾರಲ್ಲ, ಕಾರಣ?
ಸುಮ್ಮನೆ.
ಒಂದು ಸ್ವಿಫ್ಟು, ಒಂದು ಇನೋವಾ, ಸ್ವಿಫ್ಟ್ ಇದೆ, ಒಂದು ಇನೋವಾ ಇದೆ.
ಹಾಂ ಸರ್, ಬೇಗ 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 ತಗೊಳ್ಳಿ.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ವಿಷ್ಣು ವಿಷ್ಣು ಒಂಚೂರಿಂದ ವಿಷ್ಣು. ನಮಗೆ ಒಂದು ಸರ್ಟಿಫೈಡ್ ಕೊಡಬೇಕು.
ನಮಗೆ ಅಧಿಕೃತವಾದ ಸರ್ಟಿಫೈಡ್ ಕಾಪಿ.
ಅಧಿಕೃತವಾಗಿರ್ಬೇಕು ಸರ್. ಜೆರಾಕ್ಸ್ ಕೊಟ್ರೆ
ಜೆರಾಕ್ಸ್ ನಾವು ಇದ್ರ ಮೇಲೆ
ಕಾಪಿ ಬೇಕು. ಕೋರ್ಟಿಂದ ಬಂದಿರೋ ಆರ್ಡರ್ ಬೇಕು ನಮಗೆ.
ಕೋರ್ಟ್ಗೆ ಹೋಗ್ತೀವಿ, ನಾವ್ ಇದನ್ನ ಕೋರ್ಟ್ಗೆ ಹೋಗ್ತೀವಿ. ನಮಗೆ ಒರಿಜಿನಲ್ ನೀವು ತಗೊಬನ್ನಿ ಆಮೇಲೆ, ನೀವು ತಗೊಬನ್ನಿ ಆಮೇಲೆ ನಾವು
ಸರ್ಟಿಫೈಡ್ ಕೊಡಿ ಸರ್. ನಾವು ರಿಸೀವ್ ಮಾಡಿದ್ಮೇಲೆ ನಾವು ಹೋಗಿ
ಯಾವ ಇಲ್ಲ ಇಲ್ಲ, ಒರಿಜಿನಲ್ ಕಾಪಿ, ಟ್ರೂ ಕಾಪಿ ನಾವು ರಿಸೀವ್ ಮಾಡೋದಿಲ್ಲ.
ಜೆರಾಕ್ಸ್
ಮಾಡೋದಿಲ್ಲ ಸರ್.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.